ನಾಡ ಹಬ್ಬ ದಸರಾ ಮರಿಗು ಎಫ್ ಎಂ ರೇನ್ಬೋನಲ್ಲಿ ದುಪ್ಪಟ್ಟಾಗಲಿದೆ ನಿಮಗಾಗಿ ಮೂಡಿ ಬರ್ತಾ ಇದೆ ದಸರಾ ಪ್ರಯುಕ್ತ ವಿಶೇಷ ಕಾರ್ಯಕ್ರಮ ದಸರಾ ಸ್ವರಮಂಜರಿ ವಿತ್ ಮೇಘನ ಹಳೆಯಾಳ ಕಾರ್ಯಕ್ರಮಕ್ಕೆ ಪ್ರೀತಿ ಸ್ವಾಗತ ಹಾಡುಗಳ ರಾಗಮಾಲೆಡಿ ಹಾಲಿಗಿಲೆ ಮಾತಿನ ಮೇಘಮಾಲೆ ವಾಹ್ ವಿಜಯದಶಮಿ ನಮ್ಮ ಜೊತೆ ಆಗ್ತಿದ್ದಾರೆ ಖ್ಯಾತ ಹಿನ್ನೆಲೆ ಗಾಯಕಿ ಸಂಗೀತ ಸಂಯೋಜಕರಾದ ಮೇಘನಾ ಹಳಿಯಾಳ್ ನಮ್ಮ ಸಿಗ್ನೇಚರ್ ಟ್ಯೂನ್ ನ ಬೇರೆ ಬೇರೆ ಟ್ಯೂನಲ್ಲಿ ಹಾಡಿ ಇದು ಕೇಳಿ ದಸರಾ ಸ್ವರಮಂಜರಿ ವಿತ್ ಮೇಘನಾ ಹಳಿಯಾಳ್ ಇದೇ ಅಕ್ಟೋಬರ್ ಎರಡು ಗುರುವಾರ ಬೆಳಗ್ಗೆ ಹತ್ತು ಗಂಟೆಗೆ ನಿಮ್ಮ ನೆಚ್ಚಿನ ಕನ್ನಡ ಕಾಮನಬಿಲ್ಲು ನೂರ ಒಂದು ಪಾಯಿಂಟ್ ಮೂರರಲ್ಲಿ